ಇಲ್ಲ, ಸರ್ಜರಿ ಅಂದರೆ ಇವಾಗ we are doing a regular treatment. ಇವಾಗ ಎಪಿಡ್ಯೂರಲ್ಲು ಮತ್ತು nerve root block and physiotherapy. By chance work ಆಗಲಿಲ್ಲ ಅಂದರೆ ಸರ್ಜರಿ ಅಂದರೆ ಫಿಕ್ಸೇಷನ್ ಅಂತ.
Fixation.
Fixation, L5 S1 fixation with inter body fusion ಅಂತ.
ಹಾಂ ಹಾಂ.
That's surgery ಇದಕ್ಕೆ.
ಈಗ ಡಾಕ್ಟ್ರೆ, ಅದು ಈಗೇನು ಕೊಡ್ತೀರಾ ಡಾಕ್ಟ್ರೆ ಇಂಜೆಕ್ಷನ್?
ಇವಾಗ ನರ್ವ್ ರೂಟ್ ಬ್ಲಾಕು ಮತ್ತು ಎಪಿಡ್ಯೂರಲ್ ಅಂತ ಎರಡು ಇಂಜೆಕ್ಷನ್ ಕೊಡ್ತೀವಿ, ಆಯಿತಾ?
ಹಾಂ
ಅದು ಯೂಶಲಿ ಸುಮಾರು ಜನಕ್ಕೆ ವರ್ಕ್ ಆಗುತ್ತೆ.
ಹಾಂ.
ವರ್ಕ್ ಆದರೆ it is very good. ಆಮೇಲೆ ಕೋರ್ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಅಂಥದ್ದೆಲ್ಲ ಮಾಡ್ತೀವಿ.
ವರ್ಕ್ ಆಗಿಲ್ಲ ಅಂದರೆ operation.
Already he started his workout, ಅಂದರೆ diet and upper body.
Okay.
Lower body ಎಲ್ಲ ವರ್ಕೌಟ್ ಮಾಡೋಕ್ಕೆ ಬಿಟ್ಟಿಲ್ಲ.
ಹಾಂ.
ಡೆಡ್ ಲಿಫ್ಟು ಅಂಥದ್ದೆಲ್ಲ ಮಾಡೋಕ್ಕಾಗಲ್ಲ, no question at all. But ಈಗ he is trying to get back to shape.
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಶೇಪಲ್ಲಿ ಇದ್ರೇ ಬ್ಯಾಕ್ ಸ್ವಲ್ಪ ಮೇಂಟೈನ್ ಆಗೋದು. ಲಿಟಲ್ ಲಾಸ್ಟ್ ಅಲ್ಲಿ ವೆಯ್ಟ್ ಸ್ವಲ್ಪ ಇದಾಗಿದೆ.
ನೀವು
I don't want to see, it is them who has to come on the limelight. ನಾವು
ಅಲ್ಲ, ನೀವು ಟ್ರೀಟ್ ಮಾಡ್ತಾ ಇರೋದು ನೀವು ಅವಾಗಿಂದ.
ಬರೀ treatment, it's not important. Regular ನಾವು is like a regular patient. ಬೇರೆ ಪೇಷಂಟ್ ನೀವು ಬಂದರು, ಬೇರೆ ಬಂದರು, it's almost the same. ಎಲ್ಲ ಪೇಷಂಟ್ಸ್ನು we treated the same way. You might be a star, but it is the same protocol ಅದು. ಇಲ್ಲ, ಸರ್ಜರಿ ಅಂದರೆ ಇವಾಗ we are doing a regular treatment. ಇವಾಗ ಎಪಿಡ್ಯೂರಲ್ಲು ಮತ್ತು nerve root block and physiotherapy. By chance work ಆಗಲಿಲ್ಲ ಅಂದರೆ ಸರ್ಜರಿ ಅಂದರೆ ಫಿಕ್ಸೇಷನ್ ಅಂತ.
Fixation.
Fixation, L5 S1 fixation with inter body fusion ಅಂತ.
ಹಾಂ ಹಾಂ.
That's surgery ಇದಕ್ಕೆ.
ಈಗ ಡಾಕ್ಟ್ರೆ, ಅದು ಈಗೇನು ಕೊಡ್ತೀರಾ ಡಾಕ್ಟ್ರೆ ಇಂಜೆಕ್ಷನ್?
ಇವಾಗ ನರ್ವ್ ರೂಟ್ ಬ್ಲಾಕು ಮತ್ತು ಎಪಿಡ್ಯೂರಲ್ ಅಂತ ಎರಡು ಇಂಜೆಕ್ಷನ್ ಕೊಡ್ತೀವಿ, ಆಯಿತಾ?
ಹಾಂ
ಅದು ಯೂಶಲಿ ಸುಮಾರು ಜನಕ್ಕೆ ವರ್ಕ್ ಆಗುತ್ತೆ.
ಹಾಂ.
ವರ್ಕ್ ಆದರೆ it is very good. ಆಮೇಲೆ ಕೋರ್ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಅಂಥದ್ದೆಲ್ಲ ಮಾಡ್ತೀವಿ.
ವರ್ಕ್ ಆಗಿಲ್ಲ ಅಂದರೆ operation.
Already he started his workout, ಅಂದರೆ diet and upper body.
Okay.
Lower body ಎಲ್ಲ ವರ್ಕೌಟ್ ಮಾಡೋಕ್ಕೆ ಬಿಟ್ಟಿಲ್ಲ.
ಹಾಂ.
ಡೆಡ್ ಲಿಫ್ಟು ಅಂಥದ್ದೆಲ್ಲ ಮಾಡೋಕ್ಕಾಗಲ್ಲ, no question at all. But ಈಗ he is trying to get back to shape. ಶೇಪಲ್ಲಿ ಇದ್ರೇ ಬ್ಯಾಕ್ ಸ್ವಲ್ಪ ಮೇಂಟೈನ್ ಆಗೋದು. ಲಿಟಲ್ ಲಾಸ್ಟ್ ಅಲ್ಲಿ ವೆಯ್ಟ್ ಸ್ವಲ್ಪ ಇದಾಗಿದೆ.
I don't want to see. It is them who has to come on the limelight. ನಾವು
ಅಲ್ಲ, ನೀವು ಟ್ರೀಟ್ ಮಾಡ್ತಾ ಇರೋದು ನೀವು ಅವಾಗಿಂದ.
ಬರೀ treatment, it's not important. Regular ನಾವು is like a regular patient. ಬೇರೆ ಪೇಷಂಟ್ ನೀವು ಬಂದರು, ಬೇರೆ ಬಂದರು, it's almost the same. ಎಲ್ಲ ಪೇಷಂಟ್ಸ್ನು we treated the same way. Might be a star, but it is the same protocol ಅದು.